ಅಗಲಿದ ಗುರು ಶಿಕ್ಷಣ ತಜ್ಞ ಟಿ.ಸಿ. ವಸಂತರಾಜೇ ಅರಸ್ ಅವರಿಗೆ ಅಪಾರ ಶಿಷ್ಯ ಕೋಟಿಯಿಂದ ಭಾವಪೂರ್ಣ ವಿದಾಯವನ್ನ ಸಲ್ಲಿಸಲಾಯಿತು. ಶಿಕ್ಷಣ ತಜ್ಞ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ Piriyapattana ತಾಲೂಕಿನ ಬೆಟ್ಟದ ತುಂಗ ಗ್ರಾಮದ 88 ವರ್ಷ ವಯಸ್ಸಿನ ಟಿ.ಸಿ. ವಸಂತರಾಜೇ ಅರಸ್ ಅವರ ನಿಧನದ ಹಿನ್ನೆಲೆಯಲ್ಲಿ ಪಾರ್ಥಿವ ಶರೀರವನ್ನು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣಕ್ಕೆ ತಂದಾಗ ಅವರ ಶಿಷ್ಯರು ಹಾಗೂ ಅಭಿಮಾನಿಗಳು ಗೌರವ ನಮನ ಸಲ್ಲಿಸುವ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಸಂಜೆ ಅವರ ಹುಟ್ಟೂರಾದ Piriyapattana ತಾಲೂಕಿನ ಬೆಟ್ಟದ ತುಂಗ ಗ್ರಾಮದಲ್ಲಿ ಸಕಲ ಗೌರವಗಳೊಂದಿಗೆ ಅವರ ಪುತ್ರ ಆನಂದ್ ರಾಜೇ ಅರಸ್, ಅರುಣ್ ರಾಜೇ ಅರಸ್, ಪುತ್ರಿ ಉಷಾ ಸೇರಿದಂತೆ ಕುಟುಂಬಸ್ಥರು, ಗ್ರಾಮಸ್ಥರು, ಅಭಿಮಾನಿಗಳ ಸಮ್ಮುಖದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು.
ಬೆಟ್ಟತುಂಗ ಗ್ರಾಮದಲ್ಲಿ ಜನಿಸಿ ಈ ಕ್ಷೇತ್ರಕ್ಕೆ, ಜಿಲ್ಲೆ, ರಾಜ್ಯಕ್ಕೆ ವಿದ್ಯಾ ಇಲಾಖೆಯಲ್ಲಿ ಹೆಚ್ಚು ಒತ್ತನ್ನು ಕೊಟ್ಟು ಅವರ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿದಂಥ ಟಿ.ಸಿ. ವಸಂತರಾಜ ಅವರ ಅಕಾಲಿಕ ಮರಣದಿಂದ ವಿದ್ಯಾ ಇಲಾಖೆಗೆ ತುಂಬಲಾಗದ ನಷ್ಟ ಉಂಟಾಗಿದೆ. Piriyapattana ದಲ್ಲಿ ಅವರು ಸೇವೆ ಸಲ್ಲಿಸಿದಂಥ ಸಂದರ್ಭದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದ್ರ ಜೊತೆಗೆ ಮಾರ್ಗದರ್ಶಕರಾಗಿ ಅತ್ಯಂತ ಕಡು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತನ್ನು ಕೊಡೋದ್ರ ಜೊತೆಗೆ ಅವರ ಜೀವನದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡಿದಂಥ ಮಹಾನ್ ವ್ಯಕ್ತಿ. ಬಹುಶಃ ನನ್ನ ಜೀವನದಲ್ಲೂ
ಎಲ್ಲ ಬಡ ವಿದ್ಯಾರ್ಥಿಗಳಿಗೆ, ತೊಂದರೆಯಲ್ಲಿದ್ದಂಥವ್ರಿಗೆ ಒಂದು ಮಾರ್ಗದರ್ಶನ ಮಾಡಿ ಜೀವನ ಕಟ್ಟಿಕೊಳ್ಳುವಂತಹ ಕೆಲಸವನ್ನು ದಿವಂಗತರಾದಂತಹ ಶ್ರೀ ಟಿ.ಸಿ. ವಸಂತರಾಜ ಅರಸು ಸರ್ ಅವರು ಮಾಡಿ, ಎಲ್ಲರೂ ಆ ದಾರಿನಲ್ಲಿ, ಎಲ್ಲ ಟೀಚರ್ಸು, ಅಧ್ಯಾಪಕರು ಆ ದಾರಿನಲ್ಲಿ ಹೋದರೆ ಒಂದು ಸಮಾಜವನ್ನು, ಸುಸಜ್ಜಿತವಾದಂಥ ಸುಭದ್ರವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಮಾರ್ಗದರ್ಶನ ಮಾಡಿದ್ದಾರೆ. ಅದರಲ್ಲೂ ನಾನು ಅವರು ಕಟ್ಟಿದ ಕಾಲೇಜಿನಲ್ಲಿ ಪ್ರಾಂಶುಪಾಲನಾಗಿ ಅವರನ್ನು ಅತ್ಯಂತ ಕೃತಜ್ಞತೆಯಿಂದ ಸದಾಕಾಲ ಸ್ಮರಿಸ್ತಕ್ಕಂತಹ ಕೆಲಸಗಳನ್ನು ಅವರು ಮಾಡಿ ಇಟ್ಟು ಹೋಗಿದ್ದಾರೆ. ಕಾಲೇಜಿಗೆ 2 ಸಾರಿ ವಿಸಿಟ್ ಕೊಟ್ಟು ನೀನು ಚೆನ್ನಾಗಿ ಕೆಲಸ ಮಾಡಪ್ಪ ಅಂತ ಹೇಳಿ ನನ್ನ ಬೆನ್ತಟ್ಟಿ ಹೋಗಿದ್ದರು. ಅವರ ಮಾರ್ಗದರ್ಶನದಿಂದಲೇ ನಾನು ಒಂದಷ್ಟು ಕೆಲಸಗಳನ್ನು ಮಾಡಲಿಕ್ಕೆ.
ನಾನು ಪಕ್ಕಾ ವಸಂತರಾಜ ಸರ್ ಗುರು. 1983 ಇಸ್ವಿಲಿ Piriyapattana ಕ್ಕೆ ಬಂದು ಇಲ್ಲಿ ಕೂರಬೇಕಾದ್ರೆ ನಮ್ಮ ಗುರುಗಳಾದಂಥ ವಸಂತರಾಜ ಕಾರಣ. ನನ್ನ ಲೈಫು ಮೀನ್ಸ್ ನನ್ನ ಜೀವನ ಈ ಲೆವೆಲ್ ಮುಟ್ಟಬೇಕು ಅಂದರೆ ಕಾರಣಕರ್ತರು ಇವರೇ ಹೊರತು ನನಗೆ ಬೇರೆ ಇರಲ್ಲ, ಅಣ್ಣ ತಮ್ಮದಿರಲ್ಲ, ಅಕ್ಕ ತಂಗಿರಲ್ಲ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೆಲ್ಲ, ಸಮಾಜದವ್ರು ಯಾರೂ ಇಲ್ಲ. ತಂದೆ ಸ್ಥಾನದಲ್ಲಿ ನಿಂತು ನನಗೆ ಮುನ್ನಡೆಸುವಂಥ ವ್ಯಕ್ತಿ ನಮ್ಮ ವಸಂತರಾಜರ್ಸ್ ಅವರು. ಏಳು ಬೀಳು ಇಲ್ಲಿ ತನಕನೂ ನನ್ನನ್ನು ಮಗನಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನನ್ನನ್ನು ನೋಡಿದವರು ನಮ್ಮ ಗುರುಗಳು ಅಂತಾರೆ. ನನಗೆ 1ನೇ ಸ್ಟ್ಯಾಂಡರ್ಡಿಂದ ಅಪ್ ಟು BCom ತನಕನೂ ಓದಿದ್ದೀನಿ. ಬಟ್ ವಸಂತರಾಜ ವ್ಯಕ್ತಿ ನನಗೆ.
ರಾಜೇಶ್ ಅವರು, ನಾನು 1981ರಿಂದ 83ರವರೆಗೆ 8ನೇ ಮತ್ತು 10ನೇ ತರಗತಿಯ ವಿದ್ಯಾರ್ಥಿಯಾಗಿ, ನಂತರ ಮಾಸ್ಟರ್ಸ್ ಎಲ್ಲ ಮುಗಿಸಿದ ನಂತರ ಅವರ ಅಧೀನದಲ್ಲಿ Piriyapattana ಜೂನಿಯರ್ ಕಾಲೇಜಲ್ಲಿ ಉಪನ್ಯಾಸಕನಾಗಿ ಹಾಗೂ ಪ್ರೌಢಶಾಲೆಯಲ್ಲಿ ಹಿಂದಿ ಅಧ್ಯಾಪಕನಾಗಿ ಸಹ ಕಾರ್ಯನಿರ್ವಹಿಸಿದ್ದೇನೆ. ಅದ್ಭುತವಾದಂತಹ ಮಾರ್ಗದರ್ಶನ ನೀಡುವಂತಹ ಗುರುಗಳಾದಂತಹ ಶ್ರೀ ಟಿ.ಸಿ. ವಸಂತ ನಮ್ಮನ್ನು ಅಗಲಿದ್ದಾರೆ.
ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅರ್ಪಿಸುತ್ತಾ, ಈ ಮಧ್ಯದಲ್ಲಿ ಬೆಟ್ಟದಪುರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆ 100
ಅಗಲಿರ್ತಕ್ಕಂತಹ ಶ್ರೀಯುತ ಟಿ.ಸಿ. ವಸಂತರಾಜ್ ಅರಸ್ ಅವರ ಕೈ ಕೆಳಗೆ ಕೆಲಸ ಮಾಡುವಂತಹ ಭಾಗ್ಯ ಸಿಕ್ಕಿದ್ದು ನಿಜವಾಗ್ಲೂ ಕೂಡ ಸ್ಮರಣೀಯ. ಇಂತಹ ಒಂದು ಶಕ್ತಿ, ಆ ಶಕ್ತಿಗೆ ಮುಕ್ತಿ ದೊರೆಯಲಿ ಅನ್ನುವಂತಹ ಆಶಯ ನಮ್ಮೆಲ್ಲರಿಗೂ ಸಹ. ಹಾಗಾಗಿ.
ನಾಲ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆ ಬೆಟ್ಟಪುರ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಾಯಿತು. ಈಗ ಶತಮಾನ ಕಳೆದು ಹೋಗಿದೆ. ಬೆಟ್ಟಪುರ ಗ್ರಾಮ ಪಂಚಾಯತಿಯವರು ನಾನು ತಿಳಿಸಿದೆ, ಆಗಿನ ಕಾಲದಲ್ಲಿ ಒಂದು ದೊಡ್ಡದೊಂದು ಉತ್ಸವ ಮಾಡಿ, ದೊಡ್ಡದೊಂದು ಫಂಕ್ಷನ್ ಮಾಡಿ ಅಂತ ಹೇಳಿದೆ. ಇವರ ಮಿನಿಸ್ಟ್ರನ್ನ ಭೇಟಿ ಮಾಡಿ ವಿಷಯ ತಿಳಿಸಿ ಅವರಿಗೆ ಅಂತ.